ಏನ್ರಿ? ಕಾಮದಿಚ್ಛೆಗೆ ಹರಿಯದೆ. ಪ್ರೀತಿ ಬೇರೆ, ಕಾಮ ಬೇರೆ, ಅರ್ಥ ಮಾಡ್ಕೋಬೇಕಿದನ್ನ. ಏನ್ರಿ? ಪ್ರೀತಿ ಪ್ರೇಮ ಅಂದ್ರ ಇವು ಬೇರೆ, ಕಾಮ ಅಂದ್ರ ಬೇರೆ. ಕಾಮ ಅಂದ್ರೆ ಓವರ್, ಪ್ರೀತಿಯ ಓವರ್ ಅಂತಾರಲ್ಲ ಅದು. ಅಂದ್ರೆ ಹೆಂಡತಿ ಅಲ್ಲದವಳ ಮೇಲೆ ಹರಿತಕ್ಕಂಥದ್ದು ಕಾಮ, ಕಂಡ ಕಂಡವರ ಮೇಲೆ ಇಚ್ಛೆಯನ್ನ ಪಡ್ತಕ್ಕಂಥದ್ದು ಕಾಮ, ಕಂಡ ಕಂಡ ವಸ್ತುಗಳ ಮೇಲೆ ಇಚ್ಛೆಯನ್ನ ಪಡ್ತಕ್ಕಂಥದ್ದು ಕಾಮ, ಎಷ್ಟೇ ನನಗ ಸಿಕ್ಕರೂ ಕೂಡ ಸಂತೃಪ್ತಿ ಆಗದೆ ಇರ್ತಕ್ಕಂಥದ್ದು ಕಾಮ. ಅರ್ಥ ಆಯ್ತಲ್ಲ? ಕಾಮ ಅದು ಗಂಡನಲ್ಲದವನ ಮೇಲೆ ಹರಿತಕ್ಕಂಥದ್ದು ಕಾಮ, ಹೌದಲ್ರಿ? ಆದ್ರೆ ಹೆಂಡತಿಯ ಮೇಲೆ ಹರಿತಕ್ಕಂಥದ್ದು ಪ್ರೇಮ. ಅರ್ಥ ಆಯ್ತಲ್ಲ? ಗಂಡನ ಮೇಲೆ ಹರಿತಕ್ಕಂಥದ್ದು ಪ್ರೇಮ, ದೇಶದ ಮೇಲೆ ಹರಿತಕ್ಕಂಥದ್ದು ಪ್ರೇಮ, ಸ್ನೇಹಿತ ಸ್ನೇಹಿತರ ಮೇಲೆ ಹರಿತಕ್ಕಂಥದ್ದು ಪ್ರೇಮ. ಅರ್ಥ ಆಯ್ತಲ್ಲ? ಹಾಗಾಗಿ ಇಲ್ಲೇನಂತಾರಂದ್ರೆ ಕಾಮದಿಚ್ಛೆಗೆ ಹರಿಯದೆ, ಬಹಳ ಇಂಪಾರ್ಟೆಂಟ್ ಇವು. ಕಾಮದಿಚ್ಛೆಗೆ ಹರಿಯದೆ, ಮದ ಮತ್ಸರಗಳಿಗೆ ಹರಿಯದೆ. ಮದ ಅಂದ್ರೆ ಗರ್ವ, ಅಹಂಕಾರ, ಮತ್ಸರ ಅಂದ್ರ ಹೊಟ್ಟೆ ಕಿಚ್ಚು. ಏನ್ರಿ? ಹೊಟ್ಟೆ ಕಿಚ್ಚು. ಇವುಗಳಿಗೆ ಹರಿಬಾರ್ದು, ಇವುಗಳನ್ನ ಒಳಗಡೆ ಬಿಟ್ಕೋಬಾರ್ದು. ಎಷ್ಟು ಜನಕ್ಕ ಬಾ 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 ನಿಮ್ಮ ಮುಂದೆ ಹೇಳ್ತಾನೆ, ಬಾಯಲ್ಲಿ ವೇದಾಂತ. ಏನ್ರಿ? ಬಾಯಲ್ಲಿ ವೇದಾಂತ ಸಿದ್ಧಾಂತ, ನನಗಿಂತ ಯಾರು ಮುಂದುವರಿಬಾರ್ದು. ಇವತ್ತೆಲ್ಲ ಹೊಡೆದಾಟಗಳು ಎದಕ್ಕಾಗತ್ತ ಅನ್ಕೊಂಡಿದ್ದೀರಿ? ಏನ್ರಿ? ನನಗಿಂತ ಯಾರು ಚಂದ ಮಾತಾಡಬಾರ್ದು. ಪಕ್ಕದ ಮ- ಇದನ್ನ ಕ ಮುಖ ಕ- ಇದನ್ನ ಆಗುತ್ತೆ, ಗಂಟಾಗುತ್ತೆ, ಮತ್ತೊಂದಾಗುತ್ತೆ. ಇಲ್ಲ, ಅವ್ರ ನಾಲೆಜ್ ಅವ್ರಿಗೆ, ನಮ್ಮ ನಾಲೆಜ್ ನಮಗೆ. ನೀನ್ ನಮ್ಮನ್ನ ಹೋಲಿಸ್ಲಿಕ್ಕೆ ಅವ್ರಿಗೆ ಆಗೋದಿಲ್ಲ, ಅವರನ್ನ ಹೋಲಿಸ್ಲಿಕ್ಕೆ ನಮಗ್ ಬರೋದಿಲ್ಲ. ಹಾಗಿದ್ದಾಗ ಪ್ರತಿಯೊಬ್ಬ ವ್ಯಕ್ತಿನೂ ಈ ಜಗತ್ತಿನಲ್ಲಿ ದೊಡ್ಡವನಾಗ್ಬೇಕಾದ್ರೆ, ದೊಡ್ಡವನಾಗ್ಬೇಕು ಅಂತ ಬಯಸಿದ್ರೆ ಅವನು ಹೇಗೆ ದೊಡ್ಡವಾಗ್ಬೇಕು ಅಂದ್ರ, ಅವನಿಂದ ತಯಾರಾಗಿರ್ತಕ್ಕಂಥವ್ರು ಎಷ್ಟು ಎತ್ತರಕ್ಕೆ ಹೊಕ್ಕಾರೋ ಅದರಲ್ಲಿ ಅವನು ದೊಡ್ಡವನಾಗ್ತಾನೆ. ಹೊಟ್ಟೆ ಕಿಚ್ಚು.